Breaking news.
Avin ಟಿವಿಗೆ ಸ್ವಾಗತ. ನಾನು ನಿಮ್ಮ ವಿಜಯಲಕ್ಷ್ಮಿ.
ಕಸ್ತೂರಿ ರಂಗನ್ ವರದಿ ಹಾಗೂ ಮಾಧವ ಗಾಡ್ಗಿಲ್ ವರದಿ. ಕಸ್ತೂರಿ ರಂಗನ್ ವರದಿ ಹುಲಿ ಯೋಜನೆ, ಆನೆ ಕಾರಿಡಾರ್, ಕರಡಿಧಾಮ, ಡೀಮ್ಡ್ ಫಾರೆಸ್ಟ್ 41, ರಾಷ್ಟ್ರೀಯ ಉದ್ಯಾನವನ ಮುಂತಾದ ಹಲವು 10 ಯೋಜನೆಗಳು ಹಾಗೂ ವರದಿಗಳು ಮಲೆನಾಡಿನ ಬದುಕು ಹಾಗೂ ಜನರನ್ನು ಶೋಷಿತರನ್ನಾಗಿ ಮಾಡುತ್ತಿದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಂದ ವ್ಯಾಪಕ ಹಣವನ್ನು ತಂದು ಅರಣ್ಯ ಇಲಾಖೆ ಹಾಗೂ ಎನ್ಜಿಒಗಳ ಮೂಲಕ ಹಣವನ್ನು ಹರಿಸಿ ಹಣದಿಂದ ಲೂಟಿ ಹೊಡೆದ ಅಧಿಕಾರಿಗಳು ಹಾಗೂ ಎನ್ಜಿಒ ಕೊನೆಗೆ ಮಲೆನಾಡಿನ ಜನರ ಬದುಕಿಗೆ ಬೆಂಕಿ ಇಡತೊಡಗಿವೆ. ಯಾವುದೇ ಯೋಜನೆಗಳು ಇರಲಿ ಅಥವಾ ವರದಿಗಳು ಬರಲಿ, ಆದರೆ ಅವೆಲ್ಲವೂ ಅರಣ್ಯ ಇಲಾಖೆಯ ಜಾಗದಲ್ಲಿ ಮಾತ್ರ ನಡೆಯಲಿ. ಸಾವಿರಾರು ವರ್ಷದಿಂದ ಮಲೆನಾಡಿನಲ್ಲಿ ಬದುಕುತ್ತಿರುವ ಜನರ ಕಂದಾಯದ ಭೂಮಿ ಮೇಲೆ ಅಲ್ಲ. ಇಂಥ ಯೋಜನೆಗಳ ಮೂಲಕ ಮಲೆನಾಡಿನ ನೆಮ್ಮದಿ ಹಾಳುಗೆಡವಿ ನಮ್ಮನ್ನು ಒಕ್ಕಲೆಬ್ಬಿಸುವ ಹುನ್ನಾರ ನಡೆದಿದೆ. ಇಂಥ ವರದಿಗಳು ಹಾಗೂ ಯೋಜನೆಗಳ ವಿರುದ್ಧ ಎಲ್ಲರೂ ಒಗ್ಗಟ್ಟಾಗಿ ನಿಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಭೂಪಟದಿಂದ ನಮ್ಮ ಜಿಲ್ಲೆ, ತಾಲೂಕು, ಹೋಬಳಿ ಮತ್ತು ಗ್ರಾಮಗಳು ನಕ್ಷೆಯಿಂದ ಅಳಿದು ಹೋಗಿ ಮಲೆನಾಡು ಕೇವಲ ಅರಣ್ಯ ಪ್ರದೇಶವಾಗಿ ಜನರಹಿತವಾಗಲಿದೆ. ಇದೆಲ್ಲರ ವಿರುದ್ಧ ನಾವು ಈಗಾಗಲೇ ಪಕ್ಷಭೇದ ಮರೆತು ಎಲ್ಲ ಮಲೆನಾಡಿಗರು ಎಂಬ ಭಾವದಿಂದ ಹೋರಾಟಕ್ಕೆ ಧುಮುಕಬೇಕಿದೆ. ಯಾವುದೇ ಸರ್ಕಾರ ತಪ್ಪು ಅನ್ನೋದಕ್ಕಿಂತ ಸ್ವಾಯತ್ತ ಲಾಭಕ್ಕೋಸ್ಕರ ಮಾಡಿರುವ ವರದಿಗಳು ಹಾಗೂ ಯೋಜನೆಗಳಿಂದಾಗಿ ಇಂದು ನಾವು ಬೀದಿಗೆ ಬೀಳುವಂಥ ಪರಿಸ್ಥಿತಿ ಎದುರಾಗಿದೆ. ಭೂಮಾಲೀಕರು ಕೂಲಿ ಕಾರ್ಮಿಕರಾಗಿ ದುಡಿಯುವಂತಾಗಿ ಅದೆಷ್ಟೋ ಜನ ತಮ್ಮ ಜೀವನವನ್ನು ಕಳೆದುಕೊಂಡಿದ್ದಾರೆ. ನೆಮ್ಮದಿಯಿಂದ ನರಕದೆಡೆಗೆ ತಳ್ಳುತ್ತಿರುವ ಕಸ್ತೂರಿ ರಂಗನ್ ವರದಿಯನ್ನು ಅರಣ್ಯ ಪ್ರದೇಶದೊಳಗೆ ಮಾತ್ರ ಅನ್ವಯ ಮಾಡಬೇಕೆಂದು ನಾವೆಲ್ಲರೂ ಜನಜಾಗೃತಿಯ ಮೂಲಕ ಇಡೀ ಮಲೆನಾಡಿಗರು ಹೋರಾಟ ಮಾಡಿ ಸಾವಿರಾರು ವರ್ಷಗಳಿಂದ ನಮ್ಮ ಪೂರ್ವಜರು ಕಟ್ಟಿರುವ ಮಲೆನಾಡನ್ನು ನಾವು ವರದಿ ಯೋಜನೆಗಳಿಂದ ತಪ್ಪಿಸಿ ಮುಂದಿನ ಪೀಳಿಗೆಗೆ ಉಳಿಸಬೇಕಾಗಿರುವುದು ಪ್ರತಿಯೊಬ್ಬ ಮಲೆನಾಡಿಗರ ಕರ್ತವ್ಯವಾಗಿದೆ.
ನಗರ ಹಾಗೂ ಗ್ರಾಮಾಂತರ ಮಹಿಳೆಯರಿಗೆ ಸುವರ್ಣ ಅವಕಾಶ. ಹೆಲ್ತ್ ಕೇರ್ ಹೋಮ್ ಅಥವಾ ಹೋಮ್ ನರ್ಸಿಂಗ್ ಹೋಮ್ ಕೆಲಸ ಮಾಡಲು ಇಚ್ಛಿಸುವ ಮಹಿಳೆಯರಿಗೆ ಉಚಿತ ಊಟ ವಸತಿಯೊಂದಿಗೆ ಮಹಿಳಾ ಅಭ್ಯರ್ಥಿಗಳನ್ನು ಸಂಸ್ಥೆಗೆ ನೇರ ನೇಮಕಾತಿ ಮಾಡಿಕೊಳ್ಳಲಾಗುವುದು. ನಗರ ಹಾಗೂ ಗ್ರಾಮಾಂತರ ಮಹಿಳೆಯರಿಗೆ ಕೆಲಸ ಖಾಲಿ ಇದ್ದು ಸಂಸ್ಥೆಗೆ ನೇರ ನೇಮಕಾತಿ. ವಯೋಮಿತಿ 18ರಿಂದ 35 ವರ್ಷದ ಮಹಿಳೆಯರಿಗೆ ಉಚಿತ ಊಟ, ಪ್ರತ್ಯೇಕ ವಸತಿಯೊಂದಿಗೆ ಮೊದಲ ತಿಂಗಳಿಗೆ 10,000 ಇದ್ದು ನಂತರ ಸಂಬಳ ತಿಂಗಳಿಗೆ 10,000ದಿಂದ 25,000ವರೆಗೂ ಇರುತ್ತದೆ. ಇದು ಮಹಿಳೆಯರಿಗೆ ಮಾತ್ರ.
ಸರ್ಕಾರದಿಂದ ಮಾನ್ಯತೆ ಪಡೆದ ಸಂಸ್ಥೆಗೆ 800 ಮಹಿಳಾ ಅಭ್ಯರ್ಥಿಗಳು ಬೇಕಾಗಿದ್ದಾರೆ. ನೇರ ನೇಮಕಾತಿ, ಮೊದಲು ಬಂದವರಿಗೆ ಮೊದಲ ಆದ್ಯತೆ. Health care home, home nursing ಹೋಮ್ನ ಕೆಲಸ ಗೊತ್ತಿಲ್ಲದ ಮಹಿಳೆಯಗೂ ಸಹ ಸರ್ಕಾರ ಮಾನ್ಯತೆ ಪಡೆದ ಸಂಸ್ಥೆಯಿಂದ ಉಚಿತವಾಗಿ ಕೆಲಸವನ್ನು ಕಲಿಸಿಕೊಡಲಾಗುವುದು. ಮೊದಲ 7 ತಿಂಗಳು health care home, home nursing home ಕೆಲಸವಿದ್ದು, ನಂತರ ಮುಂದಿನ ಬಡ್ತಿಗೆ ಶಿಫಾರಸು ಮಾಡಲಾಗುವುದು. ವಿದ್ಯಾರ್ಹತೆ 5ರಿಂದ 7ನೇ ತರಗತಿ, ಎಸ್ಎಲ್ಸಿ ಪಾಸ್ ಅಥವಾ ಫೇಲ್. ಮಹಿಳೆಯರಿಗೆ ಮಾತ್ರ ಸುವರ್ಣ ಅವಕಾಶ. ಈ ಕೂಡಲೇ ಕರೆ ಮಾಡಿ 8792264676.